Praise the Lord. ಕೀರ್ತನೆ ನೂರ ಹತ್ತೊಂಬತ್ತು ಇಪ್ಪತ್ತೆಂಟನೇ ವಚನ ಹೇಳುತ್ತೆ ಪ್ರಿಯರೇ, ದುಃಖದಿಂದ ಸೊರಗಿ ಹೋಗಿದೆ ನನ್ನ ಮನ, ನಿನ್ನ ವಾಕ್ಯಾನುಸಾರ ನೀಡು ಸಾಂತ್ವನ ಎಂಬುದಾಗಿ. ಹೌದು ಪ್ರಿಯರೇ, ದೇವರ ವಾಕ್ಯ ನಮಗೆ ಎಲ್ಲ ದುಃಖದಲ್ಲೂ ಎಲ್ಲ ವೇದನೆಯಲ್ಲೂ ನಮಗೆ ಸಾಂತ್ವನವನ್ನು ನೀಡುವಂಥ ವಾಕ್ಯವಾಗಿದೆ. ಅದಕ್ಕಾಗಿ ರೋಮನರಿಗೆ ಬರೆದ ಪತ್ರ ಅಧ್ಯಾಯ ಹತ್ತು ವಚನ ಎಂಟರಲ್ಲಿ ದೇವರ ವಾಕ್ಯ ಹೇಳ್ತದೆ, ಈ ಧರ್ಮಶಾಸ್ತ್ರ ನಿಮ್ಮ ಸಮೀಪದಲ್ಲೇ ಇದೆ, ಅದು ನಿಮ್ಮ ಬಾಯಲ್ಲೇ ಇದೆ, ಅದು ನಿಮ್ಮ ಹೃದಯದಲ್ಲೇ ಇದೆ ಎಂಬುದಾಗಿ. ಹೌದು ಪ್ರಿಯರೇ, ಆ ಜೀವವುಳ್ಳ ದೇವರ ವಾಕ್ಯ ಯೇಸು ಎಂಬ ವಾಕ್ಯವನ್ನ ನಾವು ನಮ್ಮ ಹೃದಯದಲ್ಲೂ ನಮ್ಮ ಬಾಯಲ್ಲಿಟ್ಟು ನಮ್ಮ ದುಃಖಗಳನ್ನೆಲ್ಲ ಪ್ರಭು ದೇವರ ವಾಕ್ಯಕ್ಕೆ ಸಮರ್ಪಿಸಿಕೊಡುತ್ತಾ, ದೇವ ನಿನ್ನ ವಾಕ್ಯದಿಂದ ನನಗೆ ಸಾಂತ್ವನ ನೀಡು, ಬಿಡುಗಡೆ ನೀಡು, ನನಗೆ ಅಭಿಷೇಕ ನೀಡು ಸ್ವಾಮಿ. ಈ ದುಃಖ, ಈ ನೋವು, ಈ ವೇದನೆ ಎಲ್ಲವೂ ಸ್ವಾಮಿ ನಮ್ಮನ್ನು ಬಿಟ್ಟು ಹೋಗುವಂತೆ ನಿನ್ನ ವಾಕ್ಯ ಶಕ್ತಿಯುತವಾಗಿ ನಮ್ಮಲ್ಲಿ ಕಾರ್ಯ ಮಾಡಲಿ, ನಮ್ಮನ್ನು ಅನುಗ್ರಹಿಸು, ಆಶೀರ್ವದಿಸು ದೇವ ಎಂಬುದಾಗಿ ದೇವರ ವಾಕ್ಯವಾಗಿರುವಂಥ ಯೇಸುವಿಗೆ ಎಲ್ಲವನ್ನ ಸಮರ್ಪಿಸಿಕೊಟ್ಟು ನಮ್ಮ ಜೀವಿತ ಇಂದು ಸಂತೋಷದಲ್ಲಿ ಆನಂದದಲ್ಲಿ ತುಂಬಿ ತುಳುಕುವಂತ ಕೃಪೆಗಾಗಿ ಈ ದಿನ ನಾವು ಪ್ರಾರ್ಥಿಸುತ್ತಾ ಜೀವಿಸೋಣ. Praise the Lord. Hallelujah.